Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 16ನೇ ತಾರೀಕು ಬುಧವಾರ ನಮಗೆ ನೀವೆಷ್ಟೋ ದಿನಗಳಿಂದ ಕೇಳ್ತಾ ಇದ್ದಂಥ ಮೈತ್ರೇಯಿ ಮುಹೂರ್ತ ಬರ್ತಾ ಇದೆ. ಅದನ್ನು ಯಾವ ಥರ ಫಾಲೋ ಮಾಡಬೇಕು, ಮೈತ್ರೇಯಿ ಮುಹೂರ್ತದ ಸಮಯವನ್ನು ಕೂಡ ತಿಳಿಸ್ತಾ ಇದ್ದೀನಿ. ಅದರ ಜೊತೆ ನಮಗೆ ಸಂಕಷ್ಟಹರ ಚತುರ್ಥಿ ಕೂಡ ಇದೆ. ಸ್ವಾಮಿಗೆ ನೀವು ಇದೊಂದನ್ನು ಕೊಟ್ಟರೆ ಸಾಕು, ನಿಮ್ಮ ಎಲ್ಲ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರುತ್ತೆ. ಮೈತ್ರೇಯಿ ಮುಹೂರ್ತದ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಏಕೆಂದರೆ ಎಲ್ಲ ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಯಾರಿಗೆ ಹೊಸದಾಗಿ ನೋಡ್ತಾ ಇರ್ತಾರೆ ನೋಡಿ, ಅವರು ದಯವಿಟ್ಟು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಮೈತ್ರೇಯಿ ಮುಹೂರ್ತ ಅನ್ನೋದು ತಿಂಗಳಲ್ಲಿ ನಮಗೆ 2 ಸಾರಿ ಬರುತ್ತೆ. ಕೆಲವೊಂದು ತುಂಬ ರೇರ್ ಆಗಿ ಕೂಡ ತಿಂಗಳಲ್ಲಿ 3 ಬಾರಿ ಕೂಡ ಬರೋದುಂಟು ಸ್ನೇಹಿತರೆ. ತುಂಬ ಅದ್ಭುತವಾದ ಮುಹೂರ್ತ. ಈ ಮುಹೂರ್ತದಲ್ಲಿ ಸಾಲವನ್ನು ತೀರಿಸೋದಕ್ಕೆ ತುಂಬಾ ಒಳ್ಳೆಯ ಒಂದು ಸಮಯ ಅಂತ ಹೇಳ್ತೀನಿ. ಸಾಕಷ್ಟು ಜನ ಅವರವರ ಶಕ್ತಿಯ ಅನುಸಾರ ಅಥವಾ ಶಕ್ತಿಗೆ ಮೀರಿ ಕೂಡ ಸಾಲಗಳನ್ನು ಮಾಡ್ಕೊಂಡಿರ್ತಾರೆ. ಸಾಲಗಾರರು ತುಂಬಾ ಸಮಸ್ಯೆಗಳನ್ನು ಕೊಡ್ತಾ ಇರ್ತಾರೆ. ಅದರಿಂದ ತುಂಬಾ ಇವರು ಡಿಪ್ರೆಷನ್ಗೆ ಹೋಗಿರ್ತಾರೆ ಅಥವಾ ಬೇರೆ ದಾರಿ ಗೊತ್ತಿರೋದಿಲ್ಲ, ಬೇರೆ ಕಡೆಯಿಂದ ತಗೊಳ್ತಾ ಇದ್ದೀವಿ, ಇಂಟ್ರೆಸ್ಟ್ ಕಟ್ತಾ ಇದ್ದೀವಿ, ಸಾಕಾಗಿದೆ, ಆಗ್ತಾ ಇಲ್ಲ ಅಂತ ಹೇಳುವಂಥವರು ನೋಡಿ, 2 ಶಕ್ತಿಗಳು ಕೂಡಿರುವಂಥ ಒಂದು ದಿನ ಸ್ನೇಹಿತರೆ. ಸಂಕಷ್ಟಹರ ಚತುರ್ಥಿ ಒಂದು ಕಡೆ ಆದರೆ ಮೈತ್ರೇಯಿ ಮುಹೂರ್ತ ಕೂಡ ಬೇರೆ ಒಂದು ಇದೆ. ಅಂದರೆ ಬುಧವಾರದ ದಿನ ನಾವು ಗಣಪತಿಯನ್ನು ಪೂಜಿಸುವ ದಿನ ಆಗಿರೋದ್ರಿಂದ ಆ ದಿನನೇ ನಮಗೆ ಸಂಕಷ್ಟಹರ ಚತುರ್ಥಿ ಬಂದಿದೆ ಅಂದರೆ ನಮ್ಮ ಕಷ್ಟಗಳನ್ನು ನೀಗಿಸುವಂಥ ಪರಿಹಾರಗಳನ್ನು ಒಂದು ನಾವೇ ಮಾಡಿಕೊಳ್ಳುವಂಥ ಅದ್ಭುತವಾದ ದಿನ ಅಂತ ಅಂದ್ಕೊಳ್ಳಿ. ಮಾನವ ಜೀವನದಲ್ಲಿ ಬರುವ ಕಷ್ಟಗಳನ್ನು ಬೇಗನೆ ನಿವಾರಣೆ ಮಾಡಿಕೊಳ್ಳೋದಕ್ಕೆ ಅಂತಲೇ ನಮಗೆ ಎಷ್ಟೋ ಮಾರ್ಗಗಳಿದೆ. ಸಿದ್ಧಶಾಸ್ತ್ರಗಳಲ್ಲಿ ತಿಳಿಸಿರುವ ಭಗವಂತನಿಗೆ ಇದೊಂದನ್ನು ಕೊಟ್ಟರೆ ಸಾಕು ಸ್ನೇಹಿತರೆ, ಯಾವುದೇ ದುಡ್ಡು ಕಾಸು ಖರ್ಚಿಲ್ಲದೆ ಮಾಡಿಕೊಳ್ಳುವ ಸುಲಭವಾದ ವಿಧಾನವನ್ನು. ಸಾಕಷ್ಟು ಜನಕ್ಕೆ ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಗೊತ್ತಿರೋದಿಲ್ಲ. ನೀವು ತುಂಬ ಈಸಿಯಾಗೇ ಮಾಡ್ಕೊಳ್ಳಿ. ಒಂದಿನ ಮುಂಚೆನೇ ಹೆಸರು ಕಾಳನ್ನು ನಿಮ್ಮ ಶಕ್ತಿಯ ಅನುಸಾರ ಎಷ್ಟಿರುತ್ತೋ ಅಷ್ಟನ್ನು ನೀರಲ್ಲಿ ನೆನೆಸಿಡಿ. ಸ್ವಲ್ಪ ಒಂದು ಚಿಕ್ಕ ಬೌಲಲ್ಲಾದರೆ ಸಾಕಾಗುತ್ತೆ, ಜಾಸ್ತಿ ಏನು ನಾವು ಖರ್ಚು ಮಾಡೋದು ಏನೂ ಇಲ್ಲ. ಇವುಗಳನ್ನು ನೀವು ನೆನೆಸಿರ್ತೀರ, ಮಾರನೇ ದಿನ ಅದನ್ನು ತಗೊಂಡೋಗಿದ್ದೆ ಪಕ್ಷಿಗಳಿಗೆ ಕೊಡ್ತಾ ಬಂದಾಗ ನಿಮ್ಮ ಎಷ್ಟೇ ಕಷ್ಟಗಳಿದ್ದರೂ ಕೂಡ, ಸಾಲದ ಸಮಸ್ಯೆ ಇರಬಹುದು ಅಥವಾ ನಿಮ್ಮ ಆರೋಗ್ಯ ಸಮಸ್ಯೆ ಇರಬಹುದು, ಮನೆಯಲ್ಲಿ ಇನ್ನೂ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರಬಹುದು, ಏನೇ ಇರಬಹುದು ಸ್ನೇಹಿತರೆ, ಅದೆಲ್ಲವೂ ಕೂಡ ನಮಗೆ ಒಂದು ದಾರಿ ಅನ್ನೋದು ಕಾಣಿಸ್ಬೇಕು. ನಮ್ಮ ಕಷ್ಟಕ್ಕೆ ಯಾರೋ ಒಬ್ಬರು ನೆರವಾಗ್ತಾ ಇದ್ದಾರೆ ಅಂತ ನಮಗೆ ಅನ್ನಿಸ್ದಾಗ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಆ ಥರ ಹೆಸರು ಕಾಳನ್ನು ಮೊದಲೇ ನೆನೆಸಿ ಇಟ್ಕೊಂಡಿರಿ, ತಗೊಂಡೋಗಿದ್ದೆ ಪಕ್ಷಿಗಳಿಗೆ ಕೊಡಿ. ಆ ದಿನ ಬುಧವಾರದ ದಿನಗಳಲ್ಲಿ ಸತತವಾಗಿ ಯಾರು ಮಾಡ್ಕೊಳ್ತಾ ಬರ್ತಾರೋ ಅವರ ಲೈಫಲ್ಲಿ ಒಂದು ಸಾರಿ ನೀವು ಹಿಂತಿರುಗಿ ನೋಡಿದಾಗ ನಾವು ಯಾವ ದಾರಿನಲ್ಲಿ ಬಂದ್ವಿ, ಈಗ ಎಲ್ಲಿ ಬಂದು ನಿಂತ್ಕೊಂಡಿದ್ದೀವಿ ಅನ್ನೋದು ತುಂಬ ಚೆನ್ನಾಗಿ ಸ್ಪಷ್ಟತೆ ಅನ್ನೋದು ಗೊತ್ತಾಗ್ಬಿಡುತ್ತೆ ನಿಮಗೆ. ಮಾಡ್ಕೊಂಡು ನೋಡಿ ಯಾವ ಥರ ರಿಸಲ್ಟ್ ಬರುತ್ತೆ ಅನ್ನೋದು ಕೂಡ ನೀವು ಆರಾಮಾಗಿ ತಿಳಿಸಬಹುದು ಕೂಡ ಸ್ನೇಹಿತರೆ. ಈಗ ಮೈತ್ರೇಯಿ ಮುಹೂರ್ತದ ಬಗ್ಗೆ ಕೂಡ ನಾನು ತಿಳಿಸ್ತೀನಿ. ಹಾಗೆ ಗಣಪತಿ ಸ್ವಾಮಿಗೆ ತುಂಬ ಜನ ಅದೇನ ಅಂದರೆ ಸಂಕಷ್ಟಹರ ಚತುರ್ಥಿಯನ್ನು ತುಂಬ ಚೆನ್ನಾಗಿ ತುಂಬ ಭಕ್ತಿಯಿಂದ ಫಾಲೋ ಮಾಡ್ತಾರೆ, ಉಪವಾಸ ಇರ್ತಾರೆ. ಆ ದಿನಗಳಲ್ಲಿ 21 ಗರಿಕೆಯನ್ನು ನೀವು ದೇವರಿಗೆ ಒಂದು ಕೊಬ್ಬರಿ ಬಟ್ಲು ಹಾಗೆ ಗರಿಕೆಯನ್ನು 21 ಗರಿಕೆಯನ್ನು ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ. ನಿಮ್ಮ ಕೆಲಸಗಳು, ನಿಂತಿರುವ ಕೆಲಸಗಳು ತುಂಬ ಫಾಸ್ಟಾಗಿ ಆಗಿಬಿಡುತ್ತೆ. ಎಷ್ಟೋ ವರ್ಷಗಳಿಂದ ನಿಂತಿರುವ ಕೆಲಸಗಳು ಕೂಡ ಆಗುತ್ತೆ. ಒಂದು 3, 5, 9 ಈ ಥರ ಸಂಕಷ್ಟಹರ ಚತುರ್ಥಿಗಳನ್ನು ಫಾಲೋ ಮಾಡ್ತಾ ಬನ್ನಿ. ಮಕ್ಕಳಿದ್ದರೆ ಕೂಡ ಅವ್ರಿಗೆ ತುಂಬ ಚೆನ್ನಾಗಿ ವಿದ್ಯಾಭ್ಯಾಸ ಅನ್ನೋದು ಹಚ್ಚುತ್ತೆ, ತುಂಬ ಸುಸಂಸ್ಕೃತರಾಗಿ ಇರ್ತಾರೆ. ಎಲ್ಲ ರೀತಿಯಲ್ಲೂ ಕೂಡ ನಾವುಗಳು ಕೂಡ ಪ್ರತಿನಿತ್ಯ ಕಲಿಯೋದು ಅನ್ನೋದು ಒಂದು ಇದ್ದೇ ಇರುತ್ತೆ. ಎಲ್ಲರೂ ಕೂಡ ವಿದ್ಯಾವಂತರಾಗಬೇಕು ಅಂತ ಬಯಸುವಂಥದ್ದೇ. ಅಂದರೆ ಒಂದು ಕಲಿಕೆ ಅನ್ನೋದು ಕಲೀಲೇಬೇಕು ಸ್ನೇಹಿತರೆ, ಅದು ಯಾವುದೇ ಆಗಿರಬಹುದು. ನೀವು ಈ ಥರ ಫಾಲೋ ಮಾಡಿ. ಹಾಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಏಲಕ್ಕಿಗಳನ್ನು ನೀವು ಒಂದು 5 ಏಲಕ್ಕಿಗಳನ್ನು ತಗೊಂಡಿದ್ದೆ. ಮೈತ್ರೇಯಿ ಮುಹೂರ್ತದಲ್ಲಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮಗೆ ಏಲಕ್ಕಿನ ತೋರಿಸಿದ್ದೀನಿ, ಹಾಗೆ ಬೇ ಲೀಫನ್ನು ತೋರಿಸಿದ್ದೀನಿ, ಮತ್ತು ಎನ್ವಲಪ್ ಕವರ್ ಕೂಡ ಇರುತ್ತೆ. ಇದನ್ನು ಏನು ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಾನು ಇದರಲ್ಲೇ ತಿಳಿಸ್ತೀನಿ. ಯಾರಿಗೆ ಸಾಲ ಇರುತ್ತೆ, ನೀವೊಂದು 10 ಲಕ್ಷ ಸಾಲ ಮಾಡಿರ್ತೀರ ಅಂದರೆ ಅವ್ರಿಗೊಂದು 500 ರೂಪಾಯಿ ಕೊಡೋಕ್ಕೋದ್ರೆ ಒಪ್ಕೊಳ್ಳೋದಿಲ್ಲ, ಮನಸ್ಸು ಒಪ್ಪೋದಿಲ್ಲ ಸ್ನೇಹಿತರೆ. ಯಾಕಂದರೆ ಸಾಲ ನಾವು ಜಾಸ್ತಿ ಮಾಡಿರ್ತೀವಿ, ಅವ್ರಿಗೆ ಕಷ್ಟ ಕೊಡಬಾರ್ದು. ಆ ಥರ ಇರಬೇಕಾದ್ರೆ ಅವ್ರು ಈಸ್ಕೊಳ್ಳೋದಿಲ್ಲ. ನಾವು ಏನು ಮಾಡಬೇಕು ಅಂತ ಕೂಡ ಪ್ರಶ್ನೆ ಆಗುತ್ತೆ. ಇನ್ನೊಬ್ಬೊಬ್ರಿಗೆ ಸಾಲವನ್ನು ನಾವು ಕೊಟ್ಬಿಟ್ಟಿದ್ದೀವಿ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಸರಿಯಾಗಿ ರೆಸ್ಪಾಂಡ್ ಮಾಡ್ತಾಯಿಲ್ಲ, ಅವ್ರ ಕಡೆಯಿಂದ ನಾವು ಯಾವ ಥರ ದುಡ್ಡು ತಗೊಳ್ಬೇಕು ಗೊತ್ತಾಗ್ತಾ ಇಲ್ಲ. ಇನ್ನೂ ವಿಶೇಷವಾಗಿ ಮೈತ್ರೇಯಿ ಮುಹೂರ್ತದಲ್ಲಿ ಕೆಲಸಕ್ಕಾಗಿ ಕೂಡ ಮಾಡ್ಕೊಳ್ತಾರೆ ಸ್ನೇಹಿತರೆ. ಹೊಸದಾಗಿ ಕೆಲಸವನ್ನು ಹುಡ್ಕೊಳ್ಳೋದಕ್ಕೆ ಈ ಮುಹೂರ್ತದಲ್ಲಿ ನೀವು ಒಂದು ಚೀಟಿಯನ್ನು ಬರೆದುಬಿಟ್ಟು ನೀವು ಕೇಳ್ಕೊಳ್ಳಿ, ದೇವರ ಮುಂದೆ ಇಟ್ಬಿಟ್ಟು. ಆ ಮುಹೂರ್ತ ಅನ್ನೋದು ಅಷ್ಟು ಅದ್ಭುತವಾಗಿರುತ್ತೆ. ನೀವು ಬೇ ಲೀಫ್ ಮೇಲೆ ಈಗ ಇಂಥವರ ಹೆಸರು ಸ್ನೇಹಿತರೆ, ನೀವು ಸಾಲ ಕೊಟ್ಟಿದ್ರು ಅಥವಾ ಸಾಲ ತಗೊಂಡಿದ್ರು ಕನ್ಫ್ಯೂಷನ್ ಮಾಡ್ಕೊಳ್ಳದೆ ಬರ್ಕೊಳ್ಳಿ, ಅವರ ಹೆಸರನ್ನು ಬರೀರಿ. ಆಮೇಲೆ ಇಷ್ಟು ಅಮೌಂಟನ್ನು ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡಿದ್ದೆ ಅವ್ರಿಗೆ ಇಷ್ಟು ದುಡ್ಡನ್ನು ಕೊಡ್ತಾಯಿದ್ದೀವಿ ಅಂತಂದ್ಬಿಟ್ಟು ನಿಮ್ಮ ಕೈಯಲ್ಲಿ ಎಷ್ಟಿರುತ್ತೋ ಅಷ್ಟು ಹಣವನ್ನು ನೀವು ಎನ್ವಲಪ್ ಕವರಲ್ಲಿ ಇಡಬೇಕಾಗುತ್ತೆ. ಚೀಟಿಯನ್ನು ಬರಿಬೇಕು. ಒಂದು ನೀವು ಕಾಗದದ ಮೇಲೆ ಆದರೂ ಬರೀರಿ ಅಥವಾ ಬೇ ಲೀಫ್ ಮೇಲೆ ಆದರೂ ಬರೀರಿ. ಬೇ ಲೀಫು ಅನ್ನೋದು ತುಂಬ ಚೆನ್ನಾಗಿರುತ್ತೆ ಬರೆಯೋದಾದರೆ, ಅದ್ರ ಮೇಲೆ ಕೂಡ ನೀವು ಆರಾಮಾಗಿ ಬರಿಬಹುದು. ಒಂದು ಕಡೆ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ನಾವು ಇಂಥವರ ಹೆಸರು ಅಂತ ಬರೀರಿ. ಇನ್ನು ಹಿಂತಿರುಗಿಸಿ ನೋಡಿದಾಗ ಆ ಕಡೆ ಅಮೌಂಟನ್ನು ಬರೀರಿ. ತುಂಬ ಚೆನ್ನಾಗಿರುತ್ತೆ. ಒಂದು ಜಾಗ ಅನ್ನೋದು ಕೂಡ ಇರುತ್ತೆ, ಹಿಂದೆ ಮುಂದೆ ನೋಡಿಕೊಂಡು ಬರಿಬಹುದು. ಈ ಥರ ಬರೆದುಬಿಟ್ಟು 5 ಏಲಕ್ಕಿಗಳನ್ನು ಆ ಎನ್ವಲಪ್ ಕವರಲ್ಲಿ ನೀವು ಬರೆದು ಇಟ್ಟಿರ್ತೀರಲ್ವ ಬೇಲೀಫು, ಅದ್ರ ಜೊತೆ ಇದನ್ನು ಇಡಬೇಕು, ದುಡ್ಡನ್ನು ಇಡಬೇಕು. 501, 1001 ಇಷ್ಟೇ ಇದೆ ಅಕ್ಕ, ಅವ್ರು ತಗೊಳ್ಳೋದಿಲ್ಲ, ಇಡಬಹುದಾ? ಆರಾಮಾಗಿ ಇಡಬಹುದು. ಒಡವೆಗಳಿಗೆ ನೀವು ಕಟ್ಟೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರು ಈ ಸಮಯದಲ್ಲಿ ನೀವು ಇದನ್ನು ಇಡಿ, ಅಂದರೆ ಎನ್ವಲಪ್ ಕವರಲ್ಲಿ ಇಡಿ. ಆಗ ಒಂದು 3 ಮೈತ್ರೇಯಿ ಮುಹೂರ್ತಗಳು ಈ ಥರ ಫಾಲೋ ಮಾಡಬೇಕು. ಮೂರನೇ ಮೈತ್ರೇಯಿ ಮುಹೂರ್ತದಲ್ಲಿ ಇಷ್ಟು ಕಾಸುಗಳನ್ನು ನೀವು ತಗೊಂಡೋಗಿದ್ದೆ ಅವ್ರಿಗೆ ಸೇರಿಸ್ಬೇಕು. ಅದರಲ್ಲಿ ನೀವು ಎಷ್ಟೇ ದುಡ್ಡನ್ನು ಇಡಿ, ಅದ್ರ ಜೊತೆ 1 ರೂಪಾಯಿ ಅನ್ನೋದು ಇಡಲೇಬೇಕು. ಆ ಒಂದೊಂದು ರೂಪಾಯಿ ಅನ್ನೋದು ಮಾತ್ರ ನೀವು ತಗೊಳ್ಳಿ, ನೀವು ಏನಾದರೂ ಬಳಸ್ಕೊಳ್ಬಹುದು, ತೊಂದರೆ ಇಲ್ಲ. ಆ ಮೈತ್ರೇಯಿ ಮುಹೂರ್ತದ ಸಮಯ ಈ ರೀತಿ ಇದೆ ಸ್ನೇಹಿತರೆ. ನಮಗೆ 16ನೇ ತಾರೀಕು ರಾತ್ರಿ 8:50ಕ್ಕೆ ಪ್ರಾರಂಭ ಆಗುತ್ತೆ, 11:09ಕ್ಕೆ ಮುಕ್ತಾಯ ಆಗುತ್ತೆ. 16ನೇ ತಾರೀಕು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 8:50ಕ್ಕೆ ಪ್ರಾರಂಭ ಆಗುತ್ತೆ ಹಾಗೂ 11:09ಕ್ಕೆ ಮುಕ್ತಾಯ ಆಗುತ್ತೆ ಮೈತ್ರೇಯಿ ಮುಹೂರ್ತ. ಇಷ್ಟು ಸಮಯದ ಈ ಅವಕಾಶವನ್ನು ಬಳಸ್ಕೊಳ್ಳೋದು ನಿಮ್ಮಿಷ್ಟ ಸ್ನೇಹಿತರೆ. ಈ ಸ್ಟಾರ್ಟಿಂಗು 15 ನಿಮಿಷ ಅನ್ನೋದು ತುಂಬಾ ಶಕ್ತಿಶಾಲಿಯಾದಂಥ ಒಂದು ಸಮಯ. ಆ ಸಮಯದಲ್ಲಿ ಮಾಡ್ಕೊಳ್ಳೋದು ಕೂಡ ತುಂಬಾ ಬೆಸ್ಟು. ನೀವು ಇಷ್ಟು ಸಮಯ ತಿಳಿಸಿದೆ ಅಲ್ವಾ, ಇಷ್ಟರಲ್ಲಿ ನೀವು ಎನ್ವಲಪ್ ಕವರಲ್ಲಿ ಇಟ್ಟು ಒಂದು ದೀಪವನ್ನು ಇಟ್ಟು ಆ ಮುಹೂರ್ತದಲ್ಲಿ ನೀವು ಕೇಳ್ಕೊಳ್ಬೇಕು. ಗಿರ್ವಿ ಇಟ್ಟಿದ್ದೀವಿ ನಾವು, ವೆಹಿಕಲ್ಸ್ಗೆ ಈ ಥರ ವೆಹಿಕಲ್ಸ್ಗೆ EMI ಕಟ್ಟಬೇಕು, ಅಥವಾ ಗಿರ್ವಿ ಅಂಗಡಿನಲ್ಲಿ ಒಡವೆಗಳನ್ನ ಬಿಡಿಸ್ಕೊಳ್ಬೇಕು, ಈ ಥರ ಅಮೌಂಟು ಇಷ್ಟಿಷ್ಟು ಅಂತ ನೀವು ನೋಡಿಕೊಂಡು ಕಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸಾಲ ತಗೊಂಡ್ಬಿಟ್ಟಿದ್ದೀರಾ 10 ಲಕ್ಷ ಅಂತ ಹೇಳುವಂಥವ್ರು ಆ ಸಮಯದಲ್ಲೇ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಗೂಗಲ್ ಪೇ, ಫೋನ್ಪೇ ಏನಾದರೂ ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ ಕೂಡ ಆ ಸಮಯಕ್ಕೆ ಅವ್ರಿಗೆ ಮಾಡಬಹುದು. ಮಾಡೋಕ್ಕಾಗಲಿಲ್ಲ ಅಂತ ಹೇಳುವಂಥವ್ರು ಮಾತ್ರ ಇದನ್ನು ಫಾಲೋ ಮಾಡಿ. ಇದನ್ನು ಮಾಡಿದಾಗ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.